ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ Karnataka 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು Chamarajanagar ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಪ್ರೀತಿಯ ಸಹೋದರ ಸಹೋದರಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮನೋಹರ್ ಅಂಕಲ್ ಅಂತೇಳಿ. ನಾನು ಸಭೆಗೆ ಬಂದು 18 ವರ್ಷ ಆಯಿತು. ಬರುವುದಕ್ಕಿಂತ ಮೊದಲು ನಾನು ಒಂದು ಭಾರತದ ಮಹಾ ಸುಂದರವಾದ ಹೇಳ್ದಾಗೆ ನಾನು 25 ವರ್ಷ ವಾಸ ಮಾಡ್ತಿದ್ದೆ. ನನ್ನ ಜೀವನ ಏನಷ್ಟು ಒಳ್ಳೆಯದಾಗಿರಲಿಲ್ಲ. ನಿಜ ಹೇಳಬೇಕಂದ್ರೆ ನಾನು ಅಲ್ಲಿ ಪಾಪದಲ್ಲಿದ್ದೆ, ಪಾಪದ ಮಾರ್ಗದಲ್ಲಿ ನನಗೆ ನಡೀತಾ ಇದ್ದೆ. ಆ ನಂತರ ನನಗೆ ಒಂದು 18 ವರ್ಷಗಳ ಹಿಂದೆ ನಾನು ಸಭೆಗೆ ಬಂದೆ. ಸಭೆಗೆ ಬಂದ ಮೇಲೆ ಯೇಸು ಸ್ವಾಮಿ ಯಾರು ಇಲ್ಲದು ನಾನು ಕಾರಣ ತಿಳ್ಕೊಂಡೆ. ಯೇಸು ಸ್ವಾಮಿ ನಮಗೋಸ್ಕರ ಈ ಲೋಕದಲ್ಲಿ ಬಂದು ಅವರು ಮಾನವರಿಂದ ತನ್ನ ಪ್ರಾಣವನ್ನೇ ಇಟ್ಟಿದ್ದಾರೆ. ನಮ್ಮೆಲ್ಲರನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಅವರು ಈ ಲೋಕದಲ್ಲಿ ಸ್ವತಃ ಪರಲೋಕವನ್ನು ಬಿಟ್ಟು ಭೂಲೋಕದಲ್ಲಿ ಬಂದು ನಮ್ಮನ್ನು ರಕ್ಷಿಸಿದ್ದಾರೆ. ನಾನು ಈ ಸಭೆಯಲ್ಲಿ ಬಂದು ಈಗ ದೇವರ ವಾಕ್ಯದ ಮುಖಾಂತರವಾಗಿ ನಾನೆಲ್ಲ ಅರ್ತ್ಕೊಂಡು ದೇವರ ಮಾರ್ಗದಲ್ಲಿ ನಾನು ನಡೀತಾ ಇದ್ದೆ. ದೇವರಿಗೆ ನಾನು ಯೇಸು ಸ್ವಾಮಿ ನಾನು thanks ಹೇಳ್ತೇನೆ. ಮತ್ತು ಮುಖ್ಯವಾಗಿ ಇಂದಿನ ನಾವು ಪ್ರಾರ್ಥನೆ ಮಾಡೋದು Chamarajanagarಕ್ಕಾಗಿದೆ. Chamarajanagar ಜಿಲ್ಲೆ ವಾಸ ಮಾಡುವಂತೆ ಎಲ್ಲ ಪ್ರತಿ ಕುಟುಂಬಕ್ಕೂ ಎಲ್ಲ ಸಹೋದರ ಸಹೋದರಿಗೂ ನಾವು ಪ್ರಾರ್ಥಿಸ್ತೇವೆ. ಅವರು ಸಹ ಯೇಸು ಸ್ವಾಮಿಯನ್ನು ಅರಿತುಕೊಂಡು ಈ ಲೋಕದಲ್ಲಿ ಅವರು ಯಾತಕ್ಕಾಗಿ ಬಂದರು ಅನ್ನೋದೆಲ್ಲ ಅವ್ರು ತಿಳ್ಕೊಂಡು ಆ ದೇವರ ರಾಜ್ಯದಲ್ಲಿ ಬರಲಿಕ್ಕೆ ಅವರಿಗೆ ಸಹಾಯಕನಾಗಿರಲಿ ಅಂತ ನಾವು ಪ್ರಾರ್ಥಿಸೋಣ. ಮತ್ತೆ ಮಾತ್ರವಲ್ಲದೆ ಅಲ್ಲಿ ನಾವು ಸಹ ಪ್ರಾರ್ಥಿಸ್ತೇವೆ, ನೀವು ಸಹ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿ. ಯಾಕಂದರೆ ಸುವಾರ್ತೆ ಇಲ್ಲದ ಊರು ಇರಬಾರದು ಅಂತ ಹೇಳಿ ವಾಕ್ಯವು ಹೇಳುತ್ತೆ. ಆದ್ರಿಂದ ನಾವು ಮಹಾನಗರವಾದಂಥ Chamarajanagarಕ್ಕೆ ವಿಶೇಷವಾಗಿ ಎಲ್ಲರೂ ಪ್ರಾರ್ಥನೆ ಮಾಡೋಣ. ಧನ್ಯವಾದಗಳು. Thank you.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ Karnataka satellite ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ Karnataka mission ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.